ನಮಸ್ಕಾರ
ಹಾಂ, ಹೇಳ್ರಿ.
ಚಾಲು ಮಾಡಿ.
ಎಲ್ಲ ಪ್ರತಿ ಮಾಧ್ಯಮಕ್ಕೆ ನಮಸ್ಕಾರ. ನಂದೇನು ವಿನಂತಿಯಪ್ಪ ಅಂತಂದರೆ, ನಮ್ಮ ಒಂದು ಜಮೀನು ಒಂದು ಹದ್ ಸುಮಾರು ಹದಿನೈದು ವರ್ಷ ಹಿಂದೆ ಕೆಳಕಂಡ ಮುಲ್ಲಮರಿ ಯೋಜನೆಯಲ್ಲಿ ಮುಳುಗಡೆ ಆಗಿದೆ. ಅದು ಸರ್ವೆ ನಂಬರ್ ಒಂದೂರ ಐವತ್ತಾರು ಇಷ್ಟ ಎರಡು ಆರು ಎಕರೆ ಇಪ್ಪತ್ತೈದು ಗುಂಟೆ ಇದ್ದು, ನಾನು ಮನೆ ಹಿರಿಮಗ, ಅಂದರೆ ನಮ್ಮ ಅಜ್ಜಿಯವರ ಶಿವಮ್ಮ ನಾಗಯ್ಯ ಅವರ ಹೆಸರು ಮ್ಯಾಗ ಇದ್ದಿದ್ದು. ನಮ್ಮ ತಂದೆ ಮತ್ತು ವೀರಯ್ಯ ತಂದೆ ನಾಗಯ್ಯವರು ಈಗಾಗಲೇ ಅವರೆಲ್ಲರೂ ಮರಣ ಹೊಂದಿದ್ದಾರೆ. ಈಗ ಮನೆಗೆ ನಾನು ಹಿರಿಮಗ ಮತ್ತು ನಮ್ಮ ತಮ್ಮ ಸ್ವ ನಾಗಯ್ಯ ಮತ್ತು ನಮ್ಮ ಅಕ್ಕ ರೇಣುಕ ಅಂತ ಇದ್ದಾರೆ. ಅವ್ರು ಏನು ಮಾಡಿದಾರೆ, ನನಗೆ ನಮ್ಮ ಅಕ್ಕೋರು ಪಾರ್ಟಿಷನ್ ಕೇಸ್ ಅಂತೇಳಿ ಪಾಲ ಬೇಕಂತೇಳಿ ಕೇಸ್ ಹಾಕಿದ್ರು. ನಾನು ಒಪ್ಕೊಂಡೆ, ಕೋರ್ಟಲ್ಲಿ ಮೂರು ಪಾಲ ಮಾಡ್ರಿ ಅಂತ ಒಪ್ಕೊಂಡೆ. ಇವಾಗ ಏನು ಮಾಡಿದ್ದಾರೆ ಅಂದ್ರೆ, ಅವ್ರು ನಮ್ಮ ಅಕ್ಕ ನಮ್ಮ ತಮ್ಮ ಇಬ್ಬರು ಕೂಡಿ ವಕೀಲರೆಲ್ಲ ಶಾಮೀಲಾಗಿ ಈಗ ನನಗೇನಾದ್ರೆ ನನ್ನ ಪಾಲ ಮುಡ್ಸಕತ್ತಾರ. ನಂದು ಏನು ಬರೋದು ಪರಿಹಾರ ಧನವಾದ ಅವರಿಬ್ಬರ ಹೆಸರಿಗೆ ನಡೀತಾ ಇದೆ, ನಂದು ಹೆಸರಿಗೆ ಬರ್ತಾ ಇಲ್ಲ ಅಂತ ಭೀ ಗೊತ್ತಾಯಿತು. ಆದ ತಕ್ಷಣ ನಾನು ಏನು ಮಾಡಿದೆ, ಭೂ ಸ್ವಾಧೀನ ಅಧಿಕಾರಿ, ವಿಶೇಷ ಭೂ ಸ್ವಾಧೀನ ಅಧಿಕಾರಿಗೆ ಹೋದ ತಿಂಗಳ ನಾಲ್ಕು ತಾರೀಕು ಎಂಟನೇ ತಿಂಗಳಲ್ಲಿ ಒಂದು ಅರ್ಜಿನೂ ಕೊಟ್ಟಿದ್ದೆ. ನನಗೆ ಏನದ ನನಗೆ ಹಿಂಗೆ ನ್ಯಾಯ ಸಿಗ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ನಮ್ಮ ಪರಿಹಾರ ಧನ ಬಂದ್ರೆ ನೀವು ನಮ್ಗೆ ಕೊಡು ಇನ್ಫಾರ್ಮೇಷನ್ ಕೊಡಬೇಕು, ನಮಗೆ ತಿಳಿಸಿ ಮಾಹಿತಿ ಕೊಡಬೇಕಂತಂದು ಅರ್ಜಿ ಕೊಟ್ಟಿದ್ರು ಕೂಡ. ಆ ಎಮ್ಮ ಮೇಡಮ್ ಪಾರ್ವತಮ್ಮ ರೆಡ್ಡಿ ಅಂತ ಆ ಮೇಡಮ್ ಅವರು ಅವ್ರು ಏನು ಮಾಡಿದ್ದಾರೆ, ನನಗೆ ನಮ್ಮದು ನೀನು ಪಾರ್ಟಿನೇ ಅಲ್ಲ, ನೀನೇನು ಇಲ್ಲ ಅಂತೇಳಿ ನನ್ನ ಹತ್ರ ಅಂಶಗಳಿದ್ರು ಕೂಡ ನನಗೇನು ಭ್ರಷ್ಟ ಒಂದು ರೀತಿಯಲ್ಲಿ ನನ್ನ ಅವಮಾನಗೊಳಿಸಿ, ನೀನು ಪಾರ್ಟಿದಾಗಿಲ್ಲ ಏನಿಲ್ಲ, ಹೋಗು, ಪಾರ್ಟಿ ಬಂದು ಕೊಟ್ಟಿನಿ, ಪಾರ್ಟಿಗೆ ಕೊಟ್ಟಿನಿ ಅಂತ ಕೊಡ್ತೀನಿ ಅಂತೇಳಿ ನನಗೇನದ ತಿರಸ್ಕಾರ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಪತ್ರಿಕಾ ಮುಂದೆ ಬಂದು ನಿಂದಿರೋ ಉದ್ದೇಶ ಏನಂದರೆ, ನನಗೊಂದು ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಕೊಡುತ್ತೇವೆ.
ಎಷ್ಟು ಅದ ರೀ ಭೂಮಿ ಟೋಟಲ್?
ಆರು ಎಕರೆ ಇಪ್ಪತ್ತೈದು ಗುಂಟೆ ಸರ್.
ಯಾವ ದೂರಲ್ಲಿ ಸರ್?
Elmamadi number two, taluka Chincholi, Chilaguri.
ಈ ವಂಶಾವಳಿದಾಗ ಎಷ್ಟು ಜನ ಇರೋದು ನೀವು?
ಮೂವರು ಇದೆ, ಮೂವರು ಸರ್, ಮೂವರು ಮೂವರು ಅಂಶ.
ಮೂವರಲ್ಲಿ ಇಬ್ಬರಿಗೆ ಬರ್ತಾ ಇದೆ ನಿಮ್ಗೆ.
ಇಬ್ಬರಿಗೆ ಬರ್ತಾ ಇದೆ, ನನಗೆ ಬರ್ತಾ ಇಲ್ಲ ಸರ್.
ಕೋರ್ಟ್ ಕೇಸ್ ಮುಗೀತು?
ಹಾಂ, ಕೋರ್ಟ್ ಕೇಸ್ ಮುಗೀತು. ಅದು ಅದು ಧಾರವಾಡಕ್ಕೆ ಕಳಿಸಿದಾರಂತೆ, ದುಡ್ಡು ಜಮಾ ಮಾಡೋಕ್ಕೆ ಕಳಿಸಿದಾರಂತೆ.
ಏನು ಕೇಸ್ ಅದು?
ಅದಕ್ಕೆ ಅವರು ನಮ್ಮ ಅಕ್ಕ ನಮ್ಮ ತಮ್ಮವರು ಜಾಯಿಂಟ್ ಅಕೌಂಟ್ ತೆಗೆಸಿದ್ದಾರೆ, ಅವರಿಗೆ ದುಡ್ಡು ಜಮಾ ಆಗ್ತಾ ಇದೆ, ನನಗೆ ಬರ್ತಾ ಇಲ್ಲ.
ಜಾಯಿಂಟ್ ಅಕೌಂಟ್ದಲ್ಲಿ ಬಂದು ನಿಮ್ಮ ಅಕ್ಕ ತಮ್ಮ ಕೊ- ಅಣ್ಣ ತಮ್ಮ ಕೊಡ್ತಾ ಇದ್ದಾರೆ ನಿಮ್ಗೆ.
ಹಾಂ, ತಮಗೆ ಕೊಡ್ತಾ ಇದ್ದಾರೆ. ಮನೆಗೆ ನಾನು ಹಿರಿ ಮಗ, ಮನೆ ಹಿಡ್ಕೊಂಡಿದ್ದನು ನಮ್ಮ ತಂದೆ ತಾಯಿ ನಾನು ನೋಡ್ಕೊಂಡಿದ್ದು ನಾನೇ, ಅವ್ರ ಸಾಯೋರಿಗೆ ನೋಡ್ಕೊಂಡಿದ್ದು ನಾನೇ. ನನಗೆ ಏನಾದ ಸೈಡಿಗೆ ಇಟ್ಟು ಅವ್ರು ತಗೋತಾ ಇದ್ದಾರೆ ಬದಿಗೆ ಇಟ್ಟು.
ಈ ಅಧಿಕಾರಿ ಏನ್ ದುರುಪಯೋಗ ಮಾಡಿದಾರೆ ಏನಂತ?
ಏನು ಮಾಡಿ ಮತ್ತೆ ಅಂಶಾವಳಿ ನೋಡಂದ್ರೆ ನೋಡತ್ತಾ ಇಲ್ಲ ಅಂತಾರೆ, ಅಂಶಾವಳಿ ನಾನು ನೋಡಂಗಿಲ್ಲ ಅಂತಾರೆ ನೋಡಿ. ಮತ್ತೆ ಅಂಶಾವಳಿ ನೋಡಲ್ದೇನೆ ಮತ್ತೆ ಅವ್ರಿಗೆ ಹೇಗೆ ಕೊಡ್ತಾ ಇದ್ದೀರಿ? ನನ್ನೊಂದು ಪ್ರಶ್ನೆ ನಿಮಗೆಲ್ಲ, ಅಂಶಾವಳಿ ಅವ್ರಿಗೆ ಏನು ಕೊಡ್ತಾರೆ, ಅವ್ರದ್ದೇನು ಅವ್ರ ಬಳಿ ಏನು ಡಾಕ್ಯುಮೆಂಟ್ಗಳು ಏನು ಅದ್ರ ಮ್ಯಾಗ ಅವ್ರಿಗೆ ಕೊಡ್ತಾ ಇದ್ದೀರಿ?
ಏನ್ ಆಧಾರ ಮ್ಯಾಗ ಕೊಡ್ತಾರೆ?
ನನ್ನ ಹತ್ರ ಅಂಶಾವಳಿ ಇದೆ, ನಾನು ಮೂರು ಭಾಗ ಅವ್ರ ಹತ್ರ ಎರಡು ಭಾಗ ಮಾಡಿ ಒಂದು ಭಾಗ ಅಂತ ಕೇಳ್ತಾ ಇಲ್ಲ, ನಾನು ಮೂರು ಭಾಗ ಮಾಡಿ ಅಂತೇಳಿ ಅಂಶಾವಳಿ ಕೊಡ್ತಾ ಇದ್ದೀನಿ. ಬೇಕಾದ್ರೆ ಅಂಶಾವಳಿ ಪ್ರತಿ ನನ್ನ ಹತ್ರ ಇದೆ ನೋಡಿ. ಮತ್ತು ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಗಳಿದೆ, ನಮ್ಮ ತಂದೆ ತಾಯಿ ಡೆತ್ ಸರ್ಟಿಫಿಕೇಟ್ ಇದ್ದೀನಿ, ಅಂಶಾವಳಿ ಇದೆ, ಸರ್ವೆ ನಂಬರ್ದು ಪಾಣಿ ಮತ್ತು ಮೊಟೇಶನ್ ಇವೆಲ್ಲ ನನ್ನ ಹತ್ರ ಇದೆ. ಮತ್ತು ಅವ್ರು ಹೌದು ರೀ,
ಸರ್, ತಾವು ಮನೆಗೆ ಹಿರಿಯ ಮಗ ಅಂತ ಹೇಳ್ತಾ ಇದ್ದೀರಿ, ಆದರೂ ತಾವು ಏನಾದರೂ ಅವ್ರಿಗೆ ಭೇಟಿ ಆಗಿಲ್ಲ ಏನು ಮೇಡಮ್ ಅವರಿಗೆ? ಯಾಕೆ ನಿಮ್ಮ ಜೊತೆ ಈ ರೀತಿಲಿ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ?
ನಾವು ಭೇಟಿ ಭೇಟಿ ಆಗಿದ್ದೇವೆ ರೀ.
ನಮಗೇನು ಹೇಳಿಲ್ರಿ.
ಭೇಟಿ ಆದರೂ ಹೇಳ್ತಾರಲ್ಲ, ನಾವು ನಾವು ನಿಮ್ ನೋಡಂಗಿಲ್ಲ ಅಂತಾರೆ, ಅಂಶಾವಳಿ ನೋಡಂಗಿಲ್ಲ ಅಂತ ಮೇಡಮ್ ಅವರಿಗೆ. ಅಂಶಾವಳಿ ನೋಡಂಗಿಲ್ಲ ಮತ್ತೆ ಯಾವ ರೀತಿ ಕೊಡ್ತಾ ಇದ್ದಾರೆ, ಏನು ಡಾಕ್ಯುಮೆಂಟ್ ಅವ್ರ ಏನು ಪರವಾಗಿ ಇದೆ, ನಮಗೆ ಸ್ವಲ್ಪ ನೀವು ಸವಿಸ್ತಾರವಾಗಿ ಮೇಡಮ್ ಅವ್ರು ನಮಗೆ ಹೇಳ್ಬೇಕು. ನೀವು ನೀವು ಅವ್ರಿಗೆ ಏನು ಮುಖಾಂತರ ಕೊಡ್ತಾ ಇದ್ರಿ ದುಡ್ಡು, ಅವ್ರದ್ದು ಏನು ಡಾಕ್ಯುಮೆಂಟ್ಗಳವ ನಮ್ಮ ಹತ್ರ.
ಅದ್ರ ಮುಂದಿನ ಕ್ರಮ ಏನಾಗ್ತದೆ ನಿಮ್ಮದು?
ಹಾಂ, ನಮ್ಮದು
ಈ ಕೋರ್ಟ್ ಆದೇಶ ಆದೇಶ ಏನದ ರೀ? ಕೋರ್ಟ್ ಆದೇಶ ಏನದ?
ಕೋರ್ಟ್ ಆದೇಶ ಏನದ, ಅವರು ಅದನ್ನು ಏನು ಶೋ ಮಾಡ್ತಾ ಇಲ್ಲ. ಅದು ಏನಾದ ಜಮಾ ಆಗ್ತದ, ನೀವು ಏನಾದ ಕೋರ್ಟಿಗೆ ಫೈಟ್ ಮಾಡ್ರಿ ಅಂತಾರೆ. ನಾನು ಇಲ್ಲಿ ಆಗ್ತಿಲ್ಲ ಅಂತಂದ್ರೆ ಮತ್ತೆ ಮುಂದೆ ನಾನು ಎಲ್ಲೆಲ್ಲಿಗೆ ಎಲ್ಲ ಡಿ ಸಿ ಆಫೀಸ್ವರೆಲ್ಲ ಭೇಟಿ ಆಗ್ತಾ ಇದ್ದೀನಿ. ಹಾಂ, ಅದಕ್ಕೆ ನಾನು ದುಡ್ಡು ಬರಲಿಲ್ಲ ಅಂದರೆ ನಾನೆಲ್ಲ ಮುಂದಿನ ಮತ್ತೆ ಮುಂದೆ ಇನ್ನಷ್ಟು ಮುಂದಕ್ಕೆ ಹೋಗೋಂಥ ಕೋಶಿಸ್ ಮಾಡ್ತೀನಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಯ್ಯ, ತಂದೆ ವೀರಯ್ಯ.
ಊರು?
ಎಲ್ಲಮ್ಮಡಗಿ ನಂಬರ್ ಟು, ತಾಲೂಕು ಚಿಂಚೋಳಿ, ಜಿಲ್ಲಾ ಕಲಬುರಗಿ.